Prajadhwani News Sindagi. ಇಂದು ಸಿಂದಗಿಯಲ್ಲಿ ನಮ್ಮ ಸಮುದಾಯದ ಆರೋಗ್ಯಕ್ಕೆ ನೇರವಾಗಿ ಸಂಬಂಧಿಸಿದ ಅತ್ಯಂತ ಗಂಭೀರ ಹಾಗೂ ಕಳವಳಕಾರಿ ವಿಷಯ. ಸಿಂದಗಿ ನಗರದ ಹೃದಯ ಭಾಗದಲ್ಲಿ ತಹಸೀಲ್ದಾರ್ ಕಚೇರಿಯನ್ನೇ ಹತ್ತಿರದಲ್ಲಿಟ್ಟು ಒಂದು ಪ್ರತಿಷ್ಠಿತ ಆಸ್ಪತ್ರೆಗೆ ಸೇರಿದ ಬಯೋಮೆಡಿಕಲ್ ವೇಸ್ಟ್ ಅನ್ನು ಎಲ್ಲೆಂದರಲ್ಲಿ ಬಿಸಾಡುತ್ತಿರುವುದು ನಮ್ಮ ವರದಿಗಾರರ ತಂಡ ಕಳೆದ ಒಂದು ತಿಂಗಳಿನಿಂದ ನೇರವಾಗಿ ಗಮನಿಸುತ್ತಲೇ ಬಂದಿದೆ. ಅಂಜುಟಗಿ ಆಸ್ಪತ್ರೆಯ ನಿರ್ಲಕ್ಷ್ಯ. ಸಿಂದಗಿಯ ಅಂಜುಟಗಿ ಆಸ್ಪತ್ರೆ ಮೂಳೆ ಹಾಗೂ ಎಲುಬಿನ ಚಿಕಿತ್ಸೆಗೆ ಪ್ರಸಿದ್ಧವಾಗಿರುವ ಈ ಆಸ್ಪತ್ರೆ ಬಯೋಮೆಡಿಕಲ್ ವೇಸ್ಟ್ ಅನ್ನು ನಿಯಮಾನುಸಾರ ವಿಲೇವಾರಿ ಮಾಡದೆ ಸಾರ್ವಜನಿಕ ಸ್ಥಳಗಳಲ್ಲಿ, ಖಾಲಿ ಜಾಗಗಳಲ್ಲಿ, ರಸ್ತೆ ಬದಿಗಳಲ್ಲಿ ಬಿಸಾಡುತ್ತಿರುವುದು ನಮ್ಮ ಕಣ್ಣಿಗೆ ಬಿದ್ದಿದೆ. ಇವು ಸಾಮಾನ್ಯ ಕಸದಂತಲ್ಲ. ರಕ್ತದಲ್ಲಿ ತುಳುಕಿರುವ ಬ್ಯಾಂಡೇಜ್ಗಳು, ಬಳಸಿದ ಸಿರೇಂಜ್ ಮತ್ತು ಸೂಜಿಗಳು, ವೈದ್ಯಕೀಯ ಪ್ಲಾಸ್ಟರ್ ಅಂದರೆ POP, X-ray ಚಿತ್ರಪ್ರತಿಗಳು, ಚರ್ಮ ಮತ್ತು ರಕ್ತಕ್ಕೆ ನೇರವಾಗಿ ತಗುಲಿರುವ ವಸ್ತುಗಳು, ಇವೆಲ್ಲ ಸರ್ಜಿಕಲ್ ಬಯೋವೇಸ್ಟ್ ಅಂದರೆ ಅತ್ಯಂತ ಅಪಾಯಕಾರಿ ವಿಭಾಗ. ಜನರ ಮಧ್ಯೆ, ಪಶುಗಳ ನಡುವೆ ಅಪಾಯಕಾರಿ ಕಸ. ಈ ಕಸದ ರಾಶಿಗಳ ನಡುವೆ ಬಿಡಾಡಿ ದನಗಳು ಮೇಯುತ್ತಿವೆ. ರಸ್ತೆಯಲ್ಲಿ ಹೋಗುವ ಜನರು ಅದೇ ಸ್ಥಳದ ಪಕ್ಕದಲ್ಲಿ ತಿರುಗಾಡುತ್ತಿದ್ದಾರೆ. ಇದು ಕೇವಲ ಅಸ್ವಚ್ಛತೆಯ ವಿಷಯವಲ್ಲ. ವೈರಸ್, ಬ್ಯಾಕ್ಟೀರಿಯಾ ಸೋಂಕು ಹರಡುವ ಅಪಾಯ, ನೇರವಾಗಿ ಸಾರ್ವಜನಿಕ ಆರೋಗ್ಯಕ್ಕೆ ಧಕ್ಕೆ. ಸರ್ಕಾರದ ನಿಯಮಗಳು ಏನ್ ಹೇಳುತ್ತವೆ? ಸರ್ಕಾರ ಸ್ಪಷ್ಟವಾಗಿ ತಿಳಿಸಿದೆ. ಬಯೋಮೆಡಿಕಲ್ ವೇಸ್ಟ್ ಮ್ಯಾನೇಜ್ಮೆಂಟ್ ಪ್ರೋಟೋಕಾಲ್ ಪ್ರಕಾರ ಪ್ರತಿಯೊಂದು ಆಸ್ಪತ್ರೆಗೆ ವೇಸ್ಟ್ ಅನ್ನು ನಾಲ್ಕು ವಿಭಾಗಗಳಂತೆ ಪ್ರತ್ಯೇಕವಾಗಿ ಸಂಗ್ರಹಿಸಿ ಅಧಿಕೃತ ಏಜೆನ್ಸಿಗಳ ಮೂಲಕ ಸುರಕ್ಷಿತವಾಗಿ ವಿಲೇವಾರಿ ಮಾಡಿಸುವುದು ಕಡ್ಡಾಯ. ಆ ನಾಲ್ಕು ವಿಭಾಗಗಳೇನೆಂದರೆ ಮುನ್ಸಿಪಲ್ ಅಥವಾ solid waste, industrial waste, electronic waste ಮತ್ತು ಬಯೋಮೆಡಿಕಲ್ ವೇಸ್ಟ್. ಈ ಆಸ್ಪತ್ರೆಯಲ್ಲಿ ಈ ಮೂಲಭೂತ ಜ್ಞಾನವೂ ಸರಿಯಾಗಿ ಪಾಲನೆಯಾಗದೇ ಇರುವುದೇ ದೊಡ್ಡ ಪ್ರಶ್ನೆ. ಆಸ್ಪತ್ರೆ ವರ್ಸಸ್ ಏಜೆನ್ಸಿ ಆರೋಪಗಳ ಸರಮಾಲೆ. ಈ ಕುರಿತು ನಮ್ಮ ತಂಡ ಡಾಕ್ಟರ್ ಯಶವಂತ್ ಅವರನ್ನು ಸಂಪರ್ಕಿಸಿದಾಗ ಅವರು, ನಾವು ಪ್ರತಿ ತಿಂಗಳು 6,000ದಿಂದ 6,500 ರೂಪಾಯಿ KPMT biomedical ಏಜೆನ್ಸಿಗೆ ಕೊಡುತ್ತೇವೆ. ಅವರುವೇ ವೇಸ್ಟ್ ತೆಗೆದುಕೊಳ್ಳುತ್ತಾರೆ, ನೀವು ಕೇಳಬೇಕಾದ್ದು ಅವರನ್ನೇ ಎಂದು ಹೇಳಿದ್ದಾರೆ. ಮತ್ತೊಂದು ಕಡೆ KPMT agency ಹೇಳಿದ್ದೇನು ಗೊತ್ತಾ? ನಾವು ಎಲ್ಲೆಂದರಲ್ಲಿ ವೇಸ್ಟ್ ಬಿಸಾಡುವುದಿಲ್ಲ, ಆಸ್ಪತ್ರೆಯೇ ಸರಿಯಾಗಿ ಕೊಡುತ್ತಿಲ್ಲ ಎಂದು ಅವರು ಆಸ್ಪತ್ರೆಯ ಮೇಲೆ ಆರೋಪ ಹೊರಿಸುತ್ತಿದ್ದಾರೆ. ಹೀಗಾಗಿ ಆಸ್ಪತ್ರೆ ಏಜೆನ್ಸಿಯ ಮೇಲೆ, ಏಜೆನ್ಸಿ ಆಸ್ಪತ್ರೆಗೆ ಪರಸ್ಪರ ಆರೋಪಗಳ ಸರಮಾಲೆ ಮುಂದುವರಿಸುತ್ತಿದೆ. ಆದರೆ ಜನರ ಆರೋಗ್ಯಕ್ಕೆ ಹೊಣೆ ಯಾರು? ಜಿಲ್ಲಾಧಿಕಾರಿ, ಆರೋಗ್ಯಾಧಿಕಾರಿಗಳ ಪ್ರತಿಕ್ರಿಯೆ. ಈ ಗಂಭೀರ ವಿಷಯವನ್ನು ವಿಜಯಪುರ ಜಿಲ್ಲೆಯ DHO ಅವರಿಗೆ ನಮ್ಮ ತಂಡ ತಲುಪಿಸಿದಾಗ ಅವರು ತಕ್ಷಣ ಕ್ರಮ ಕೈಗೊಳ್ಳಲಾಗುವುದು ಎಂದು ಭರವಸೆ ನೀಡಿದ್ದಾರೆ. ಸಿಂದಗಿ ನಾಗರಿಕರ ಆರೋಗ್ಯ ಹಾಗೂ ಸುರಕ್ಷತೆ ಅಪಾಯದಲ್ಲಿರುವಂತಹ ಈ ಪರಿಸ್ಥಿತಿಗೆ ಶಾಶ್ವತ ಪರಿಹಾರ ಅಗತ್ಯ. ಪರಸ್ಪರ ಆರೋಪದಿಂದ ಸಮಸ್ಯೆ ಬಗೆಹರಿಯುವುದಿಲ್ಲ. ನಿಯಮ ಪಾಲನೆ ಮತ್ತು ಜವಾಬ್ದಾರಿ ಇವೆರಡೂ ಕಡ್ಡಾಯ. ಪ್ರಜಾಧ್ವನಿ ನ್ಯೂಸ್ ಈ ವಿಚಾರವನ್ನು ಮುಂದುವರಿಸಿ ಗಮನಿಸುತ್ತಿದೆ. ಮುಂದಿನ ಅಪ್ಡೇಟ್ಗಳನ್ನು ನಿಮಗೆ ತಲುಪಿಸುತ್ತೇವೆ. ಸಿಂದಗಿ ನಗರದಿಂದ ನಾನು ಮಂಜುನಾಥ್ ಗೋಡೇಕರ್, ಪ್ರಜಾಧ್ವನಿ ನ್ಯೂಸ್.
ಪ್ರಜಾಧ್ವನಿ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ.